ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಪಕ್ಕದಲ್ಲಿನ ಜಾಗದಲ್ಲಿ ಹೈಟೆಕ್ ವಾಣಿಜ್ಯ ಮಳಿಗೆ ನಿರ್ಮಾಣಕ್ಕೆ ಟೆಂಡರ್, ಜನವರಿಯಲ್ಲಿ ಗುದ್ದಲಿ ಪೂಜೆ, ಒಂಬತ್ತು ತಿಂಗಳಲ್ಲಿ ಪುರಭವನ ಉದ್ಘಾಟನೆ, ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ ನೀಡಿದ ಶಾಸಕರು. ಪಟ್ಟಣದ ಮೇಗಲಕೆರೆಯಲ್ಲಿರುವ ವೀರಶೈವ ಸಮುದಾಯಗಳ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯಕ್ಕಾಗಿ ತಿಪಟೂರಿನ ಕಾಡುಸಿದ್ದೇಶ್ವರ ಮಠದ ಸ್ವಾಮಿಗಳನ್ನ ಭೇಟಿ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಮುಳಕೆರೆ ಭೈರವೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ಐದು ಲಕ್ಷ ರುಗಳ ನೆರವು. ಕೌಟುಂಬಿಕ ಕಲಹ, ನ್ಯಾಯಾಲಯದಲ್ಲಿದ್ದ ಪ್ರಕರಣಕ್ಕೆ ಸಾಕ್ಷಿ ನುಡಿಯಲು ಬಂದವರ ಮೇಲೆ ಸಿನಿಮೀಯ ಶೈಲಿಯಲ್ಲಿ ಹೊಡೆದಾಟ, ಪಟ್ಟಣದ ಪೊಲೀಸ್ನವರಿಂದ ಪ್ರಕರಣ ದಾಖಲು. ವಾರ್ತೆಗಳ ವಿವರ. ಪುರಸಭೆಯ ಪ್ರಸಕ್ತ ಆಡಳಿತ ಮಂಡಳಿ ಅವಧಿ ಮುಗಿಯುವಷ್ಟರಲ್ಲಿ ಆರು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಪುರಭವನ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಉದ್ಘಾಟನೆ ಮಾಡಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪುರಸಭಾಧ್ಯಕ್ಷೆ ಬನಶಂಕರಿ ರಘು ಅಧ್ಯಕ್ಷತೆಯಲ್ಲಿ ಸೋಮವಾರದಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕರು, ಪಟ್ಟಣದ ನವೋದಯ ವೃತ್ತದ ಬಳಿ ಆರ್ಸಿ ಕ್ಲಬ್ನ ಪಕ್ಕದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗುತ್ತಿರುವ ಆರು ಕೋಟಿ ರು ವೆಚ್ಚದ ಪುರಭವನದ ಮೊದಲನೇ ಅಂತಸ್ತಿನ ಕಾಮಗಾರಿ ಪೂರ್ಣಗೊಂಡಿದ್ದು, ಮುಂದಿನ ಒಂಬತ್ತು ತಿಂಗಳಲ್ಲಿ ಮತ್ತೆರಡು ಅಂತಸ್ತನ್ನು ಪೂರ್ಣಗೊಳಿಸಿ ಉದ್ಘಾಟಿಸಲಾಗುವುದು. ಇದಕ್ಕಾಗಿ ಪುರಸಭಾ ನಿಧಿಯಿಂದ ಮೂರು ಕೋಟಿ ರುಗಳನ್ನು ಕಾಯ್ದಿರಿಸಲಾಗಿದೆ. ಇನ್ನು ಪಿಡಬ್ಲ್ಯೂಡಿ ಬ್ಯಾಂಕ್ನ ಪಕ್ಕದ ಜಾಗದಲ್ಲಿ ಹೈಟೆಕ್ ವಾಣಿಜ್ಯ ಸಂಕೀರ್ಣ ನಿರ್ಮಾಣಕ್ಕಾಗಿ ಇನ್ನೊಂದು ತಿಂಗಳಲ್ಲಿ ಟೆಂಡರನ್ನ ಪ್ರಕ್ರಿಯೆಯನ್ನು ಮುಗಿಸಿ ಸೆಲ್ಲಾರ್ ಮತ್ತು ಗ್ರೌಂಡ್ ಫ್ಲೋರ್ ನಿರ್ಮಾಣ ಮಾಡಲಾಗುವುದು. ಇದಕ್ಕಾಗಿ ಮೂರು ಕೋಟಿ ರುಗಳನ್ನು ಕಾಯ್ದಿರಿಸಲಾಗಿದೆ ಎಂದರು. ಈ ಹಿಂದೆ ತಿಳಿಸಿದಂತೆ ಪಟ್ಟಣದ ಗಣಪತಿ ಪೆಂಡಾಲ್ನ ಅಭಿವೃದ್ಧಿ ಟೆಂಡರನ್ನು ಕರೆದು ಆ ಕೆಲಸವನ್ನು ಪೂರ್ಣಗೊಳಿಸಲಾಗುವುದು. ಇನ್ನು ಗುರುಮಾರನಹಳ್ಳಿ ವ್ಯಾಪ್ತಿಯ ಸರ್ವೆ ನಂಬರ್ ಇಪ್ಪತ್ತೇಳು ಬಾರ್ ಎಂಟರಲ್ಲಿನ ಮೂವತ್ತೆಂಟು ಗುಂಟೆ ಜಾಗ ಎ ಖರಾಬಿದ್ದು, ಆ ಪೈಕಿ ಇಪ್ಪತ್ತಾರು ಗುಂಟೆ ಜಾಗದಲ್ಲಿ ಬಂಡೆ ಇದ್ದು, ಇದನ್ನ ಪಾರ್ಕ್ ನಿರ್ಮಾಣ ಸೇರಿ ಇತರೆ ಉದ್ದೇಶಕ್ಕಾಗಿ ಪುರಸಭೆ ಬಳಸಿಕೊಳ್ಳುತ್ತದೆ ಎಂದು ಸಭೆ ತೀರ್ಮಾನಿಸುವಂತೆ ತಿಳಿಸಿದರು. ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲ ಸದಸ್ಯರು ಒಮ್ಮತದಿಂದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ನಿರ್ಣಯಗಳನ್ನು ಕೈಗೊಳ್ಳಬೇಕೆಂದರು.
ಸರ್, ಒಂದು ಕಾಲು ಕೋಟಿ ಬರುತ್ತೆ ಅಕಸ್ಮಾತ್ ಒಂದು ಕಾಲು ಕೋಟಿ ಬರುತ್ತೆ.
ಒಂದು ಕಾಲು ಕೋಟಿಗೆ ಮೂವತ್ತೆರಡು ಲಕ್ಷ ಬಂದಿದೆ. ಒಂದೇನಾಗಿದೆ, ಒಂದು ಲೀಗಲಿ ಫೀಸ್ ಕಟ್ಟಿದೆ ಕೋರ್ಟಿಗೆ.
ನಾವು ಹೌದು, ಕಟ್ಟಿದ್ದೀವಿ ಸರ್.
ಕೋರ್ಟ್ಗೆ ಎಷ್ಟು ಎಷ್ಟು ಲಕ್ಷ ಅದು?
ಕೋರ್ಟ್ ಕಟ್ಟಿದ್ದೀವಿ. ಸುಮಾರು ಎಂಟು ಲಕ್ಷ
ಎಂಟು ಲಕ್ಷ ರೂಪಾಯಿನ ಕಟ್ಟಿದೆ ಕಟ್ಟಿದೆ ದುಡ್ಡು
ಅದೇ ಲಾಸ್ಟ್ ಮೀಟಿಂಗಲ್ಲಿ ಇದಾಯ್ತು
ಕಟ್ಟಿ ಮೀಟಿಂಗ್ ಕಟ್ಟಿದ್ದೀವಿ ಸುಮಾರು.
ಕಟ್ಟಿದೆ. ಅದು ಬಹುಶಃ ಇಮಿಡಿಯೇಟ್ ಆಗಿ ಆರ್ಡರ್ ಆಗಿ ಅದು ತುಂಬಾ ಪರ್ಸನಲ್ ಅವ್ರ ಓನ್ ಪ್ರಾಪರ್ಟಿ ಮೇಲೆ ಆರ್ಡರ್ ಆಯ್ತು ಅದು.
ಆ ಥರ
ಅವರು ಹಾಸನ ಲಾಯರ್ ತುಂಬಾ ಶಿಸ್ತುಬದ್ಧವಾಗಿ ನಡೆಸ್ಕೊಳ್ತಾರೆ ನಮ್ಮ ಇದರಲ್ಲಿ
ಸರ್, ಎಷ್ಟು ಎಷ್ಟು ವರ್ಷಕ್ಕೆ ಕೊಟ್ಟಿದ್ದೀರಾ ಸರ್ ಬ್ಯಾಲೆನ್ಸ್?
ಸರ್, ನಾವು ನಿಮಗೆ ಅವತ್ತೇ ಮಾಹಿತಿ ಕೊಟ್ವಿ. ಏನು
ಕಾಲದಲ್ಲಿ ಈ ನಾಲ್ಕು ವರ್ಷದಲ್ಲಿ ಎಷ್ಟು ಕಾಮಗಾರಿಗಳು ಮಾಡಿದೀವಿ ಅನ್ನೋದು ಅದನ್ನು ಮಾಹಿತಿ ಕೊಡ್ತೀವಿ. ಇತಿಹಾಸದಲ್ಲಿ ಪುರಸಭೆ ತೆರಿಗೆ ಹಣದಲ್ಲಿ ಕಾಮಗಾರಿಗಳನ್ನೇ ಹಿಂದಿನ ಬೋರ್ಡ್ಗಳಲ್ಲಿ ಮಾಡಿಲ್ಲ. ಪ್ರತಿ ವರ್ಷ ಮೂರರಿಂದ ನಾಲ್ಕು ಕೋಟಿ ರೂಪಾಯಿ, ನಾಲ್ಕು ಕೋಟಿಗಿಂತ ಹೆಚ್ಚು ತೆರಿಗೆ ಸಂಗ್ರಹಿಸಿದ ಹಣದಲ್ಲೇ ರೋಡು ವಗೈರೆಗಳು ನಮ್ಮ ಸದಸ್ಯರು ಕೇಳಿದಂಥದ್ದಕ್ಕೆಲ್ಲ ಸ್ಪಂದನೆ ಆಗುವಂಥ ಅವಕಾಶ ಆಗಿದೆ.
ನಾಲ್ಕು ಕೋಟಿ ಮೇಲೆ ಮಾಡಿ.
ಇರಲಿ, ನೀವು ನಮ್ಮ ನಾಮಿನಿ ನಿರ್ದೇಶಕರ ಕಾಳಜಿ ಏನು, ಬಾಡಿಗೆಗಳು ಕೂಡ ಕೆಲವು ಏನಾಗಿದೆ, ಕೋರ್ಟ್ಗೆ ಹೋಗಿದೆ, ಆಗಿಲ್ಲ, ದುಡ್ಡು ಕಟ್ಟಿಲ್ಲ, ಅದನ್ನ ಒಂದು ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿದ್ರೆ ಅದೆಲ್ಲ ಒಳ್ಳೇದು, ಅದರ ಬಗ್ಗೆ ಎರಡು ಮಾತಿಲ್ಲ. ಈಗ ಒಂದು ಹಂತ ಮುಗ್ದಿದೆ ರವಿ ಅವರೇ, ಇನ್ನು ಇನ್ನೊಂದು ಹಂತ
ಇನ್ನುಳಿದಂತೆ ನಾಮಿನಿ ಸದಸ್ಯ ರವಿ ಮತ್ತು ಉಮಾಶಂಕರ್ ಅವರು ಪುರಸಭೆ ವ್ಯಾಪ್ತಿಯಲ್ಲಿನ ಮಳಿಗೆಗಳಲ್ಲಿ ಕೋಟ್ಯಾಂತರ ರು ಹಣ ಬಾಕಿ ಇದ್ದು, ಕೇವಲ ಇಪ್ಪತ್ತೈದು ಲಕ್ಷ ರು ವಸೂಲಿಯಾಗಿದೆ. ಇದಲ್ಲದೆ ಅಧಿಕಾರಿಗಳು ಮಳಿಗೆ ವಿಚಾರವಾಗಿ ಮಾಹಿತಿಯನ್ನ ನೀಡುವುದಿಲ್ಲ. ಎರಡು ಸಾವಿರದ ಹದಿನೇಳರಲ್ಲಿ ಮಳಿಗೆಗಳನ್ನ ಈ ಹರಾಜು ಮಾಡಿದ್ದು, ಅಲ್ಲಿಂದ ಇಲ್ಲಿಯವರೆಗೆ ನಾವು ಮಾಹಿತಿ ಕೇಳಿದ್ದು ಅಧಿಕಾರಿಗಳು ಕೊಟ್ಟಿಲ್ಲವೆಂದು ಆರೋಪಿಸಿದರು. ಇದಕ್ಕೆ ಶಾಸಕರು ಪಟ್ಟಣದ ಅಭಿವೃದ್ಧಿಗೆ ಹಣದ ಅವಶ್ಯಕತೆ ಇದ್ದು, ಇದಕ್ಕಾಗಿ ಅಧಿಕಾರಿಗಳು ಕಟ್ಟುನಿಟ್ಟಾಗಿ ಬಾಡಿಗೆ ವಸೂಲಿಗೆ ಮುಂದಾಗಬೇಕು. ಮಳಿಗೆಯ ವಿಚಾರವಾಗಿ ಪ್ರತ್ಯೇಕ ಸಭೆಯನ್ನ ಕರೆದು ಚರ್ಚಿಸುವುದಾಗಿ ತಿಳಿಸಿದರು. ಇನ್ನುಳಿದಂತೆ ಪ್ರಯಾಣಿಕರ ಅನುಕೂಲಕ್ಕಾಗಿ ಪಟ್ಟಣಕ್ಕೆ ಪ್ರವೇಶಿಸುವ ರಸ್ತೆಗಳಿಗೆ ಸ್ವಾಗತ ಕಮಾನುಗಳನ್ನು ಹತ್ತು ದಿನದೊಳಗೆ ಅಳವಡಿಸಬೇಕು. ವಾರ್ಡ್ಗಳಲ್ಲಿ ಪಾಟ್ ಹೋಲ್ ಸಮಸ್ಯೆ ಆದರೆ ಟೆಂಡರ್ ಎಂದು ಕಾಯುವ ಬದಲು ಶೀಘ್ರ ಸರಿಪಡಿಸಿಕೊಳ್ಳುವ ಕೆಲಸವಾಗಬೇಕೆಂದು ಸೂಚಿಸಿದರು. ಇನ್ನು ಹೊಸದಾಗಿ ಸರ್ಕಾರದಿಂದ ನಾಮನಿರ್ದೇಶನಗೊಂಡ ಪ್ರಥಮ ಸಭೆಗೆ ಹಾಜರಾದ ಇಮ್ರಾನ್ ಮತ್ತು ತೀರ್ಥಕುಮಾರ್ ಅವರನ್ನ ಶಾಸಕರು ಹಾರ ಹಾಕಿ ಅಭಿನಂದಿಸಿದರು. ಸಭೆಯಲ್ಲಿ ಪುರಸಭಾಧ್ಯಕ್ಷೆ ಬನಶಂಕರಿ ರಘು, ಉಪಾಧ್ಯಕ್ಷೆ ರಾಣಿಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸುರೇಶ್, ಪುರಸಭಾ ಮುಖ್ಯಾಧಿಕಾರಿ ಹೇಮಂತ್ ಇದ್ದರು.
ಕಾಲಾವಕಾಶ ಬೇಕು, ಸುಮ್ಮನೆ ಮಕ್ಕಿಕ ಮಕ್ಕಿ ಕೊಡಕ್ಕಾಗಲ್ಲ.
ಆಯ್ತು, ಹೌದು, ಆಗಲಿ.
ಒಂದು ಇಪ್ಪ ಇಪ್ಪತ್ತು ದಿವಸದಲ್ಲಿ ಅದೇನಾರು ಆದ್ರೆ ಡೀಟೇಲ್ ಕೊಡಿ.
ಹಾಂ.
ಅದರಲ್ಲಿ ಯಾರು ನೋಡಯ್ಯ, ಯಾರು ಅಧಿಕಾರಿಗಳು ನೌಕರು ಈ ಬಾ ಬಾಡಿಗೆ ವಸೂಲಿನಲ್ಲೋ ವಗೈರೆನೋ ಮಿಸ್ಟೇಕ್ ಮಾಡಿದ್ರೆ ಆ ಸಂಬಂಧಪಟ್ಟದ ಅಧಿಕಾರಿ ಹೊಣೆಯಾಗಿರ್ತಾನೆ, ಜವಾಬ್ದಾರಿ
ಅಣ್ಣ, ಈ ಮೀಟಿಂಗ್ ಬರೋಕ್ಕಿಂತ ಮುಂಚೆ ಐದು ಅಂಗಡಿ, ಅಲ್ಲ ಅಲ್ಲ, ಈ ಮೀಟಿಂಗ್ ಬರೋಕ್ಕಿಂತ ಐದು ಅಂಗಡಿ ಬಾಗ್ಲ ಹಾಕೊಂಡಿದ್ದಾರೆ.
ಮಾಡಬಿಡಪ್ಪ. ನೋಡಪ್ಪ, ನಾಮನಿರ್ದೇಶನ ಸದಸ್ಯರು ಮಾನ್ಯ ರವಿ ಅವರು ಕೇಳ್ತಿರೋದು ಸೂಕ್ತವಾಗಿದೆ.
ಅದು ವಿಡಿಯೋ ಸಭೆ ಐತೆ. ಒಬ್ಬೊಬ್ರು ಏಳು ಲಕ್ಷ ಕಟ್ಟಬೇಕು. ಏನ್ ಹೇಳೋಣ? ಈ ಮೀಟಿಂಗ್ ಬರೋಕ್ಕಿಂತ ಮುಂಚೆನೆ ಬಾಗ್ಲ ಹಾಕೊಂಡಿದ್ದಾರೆ.
ಸರಿ.
ಅವ್ರು ಮೀಟಿಂಗ್ ಬರೋಕ್ಕಿಂತ ಮುಂಚೆನೆ ಬಾಗ್ಲ ಹಾಕೊಂಡಿದ್ದಾರೆ. ಐದು ಮಳಿಗೆ ಐದು ಐದು
ಬಾಗ್ಲು ಹಾಕೊಂಡು ಮತ್ತೆ ಅಮೌಂಟ್ ಬಂದ್ರೆ ಅದು ವಸೂಲಿ ಮಾಡ್ತಾರೆ.
ಬಾಗ್ಲು ಹಾಕಿ ಹೋಗಿಲ್ಲ ಸರ್. ಯಾವ ಬಾಗ್ಲು ಹಾಕಿ ಹೋಗಿಲ್ಲ ಸರ್.
ಅಮೆಂಡ್ ಮಾಡ.
ನಾವು ಬೀಗ ಹಾಕ್ಸಿದ್ವಿ.
ನೀವು ಹೇಳ್ತಾ
ಆ
ಯಾರು ಬಾಗ್ಲು ಹಾಕಿ ಹೋಗಿಲ್ಲ, ನಾವೇ ಬೀಗ ಹಾಕ್ಸಿದ್ವಿ ಸರ್.
ಇಲ್ಲ, ಬಾಗ್ಲು ಹಾಕಿಲ್ಲ.
ಆ ಬಿ ಈಗ ಹಾಕ್ಸ್ತಾರೆ ಕಣ ಬಿಲ್.
ನಾವೇ ಲಾಕ್ ಹಾಕ್ಸಿದ್ವಿ ಸರ್, ಬೀಗ
ಅದು ನಿಮ್ ವಿತಿನ್ ಟ್ವೆಂಟಿ ಡೇಸಲ್ಲಿ ಚೀಫ್ ಆಫೀಸರ್ ಜವಾಬ್ದಾರಿ ಇದೆ. ಅದನ್ನ ನಿಮ್ ಒಬ್ಬರಿಗೆ ಅಲ್ಲ, ಇದೆಲ್ಲ ಸದಸ್ಯರುಗಳಿಗೂ ಕೂಡ ಮಾಹಿತಿ.
ಸರ್, ಒಂದ್ ಕೆಲಸ
ಆಮೇಲೆ ಅದ್ರ ಬಗ್ಗೆನೂ ಪ್ರಕಾಶ್, ಈ ಮೊನ್ನೆ ಒಂದು ಮೀಟಿಂಗ್ ಆಯ್ತಲ್ಲ, ಅದೆಲ್ಲ ವರದಿ ಬಂದ್ಮೇಲೆ ಅದೇ ತರ ಮೀಟಿಂಗ್ ಮಾಡಿ ಏನ್ ತಪ್ಪು ನೆನಪಾಗಿದೆ ಸುಧೀರ್ ಅವತ್ ಬೇಕಾದ್ರೆ ನಾನು ಕೂಡ ಬರ್ತೀನಿ, ಆಗ್ಬೋದಲ್ಲ?
ಮತ್ತೆ ಮೀಟಿಂಗ್ ಮಾಡೋದು.
ಏನಾರ ತೀರಾ ಒಂದ್ ಲಕ್ಷ ಕಟ್ಸ್ಕೊಂಡು ಎರಡ್ ಲಕ್ಷ ಏನಾರ ಬಿಟ್ಟು ಅವ್ರ ಫೇವರ್ ಏನಾರ ಮಾಡಿರ್ತಕ್ಕಂಥ ಪ್ರಕರಣಗಳೇನಾರ ಗೊತ್ತಾಗಿದ್ರೆ ಅಂಥದ್ರ ಮೇಲೆ ನಾನು ಆಗ್ಲೇ ಹೇಳಿದ್ದೀನಿ, ಅದನ್ನ ಎಕ್ಸಾಮಿನ್ ಮಾಡೋಣ. ಯಾರು ಅದಕ್ಕೆ ಬಿಲ್ ಕಲೆಕ್ಟ್ರು ರೆವಿನ್ಯೂ ಸಂಬಂಧಪಟ್ಟವ್ರು ಏನಾರು ಮಿಸ್ಟೇಕ್ಸ್ ಇದ್ರೆ ಅವ್ರು ಹೊಣೆ ಆಯ್ತಾರೆ ಅಂತ ಈಗ ಆಲ್ರೆಡಿ ಹೇಳಿದ್ದೀನಿ.
ಅದನ್ನೇ ಅಂದಾಜು.
ಏ ತಡಿಯ ತಡಿಯಪ್ಪ, ಆಯ್ತು, ಅದನ್ನೇ ಪದೇ ಪದೇ ಅದೇ ಮಾತಾಡೋದು ಬೇಡ. ಈ ಡೆವಲಪ್ಮೆಂಟ್ಗಳ ಕಡೆನೂ ಗಮನ ಹರ್ಸೋಣ. ಅದಾಯ್ತು, ಮಳಿಗೆ ಹೇಳಿದ್ದೀವಿ.
ಬುಕ್ ಕೊಡಕ್ ಬರಲ್ಲ ಸರ್ ಹೇಳ್ತೀನಿ.
ಒಂದ್ ನಿಮಿಷ ಈಗ ನೋಡ್ರಿ, ಅದ್ ಯಾವ ಮಳಿಗೆ ನಾವು ಎಕ್ಸಾಮಿನ್ ಮಾಡೋದು ಏನಿದೆ ವಾಸ್ತವತೆನ ನಿಮ್ಗೆ ದೃಢೀಕರಿಸಿಕೊಡೋಣ, ಆಯ್ತೇನ್ರಿ? ಚೀಫ್ ಆಫೀಸರ್ ಬೇಕಾದ್ರೆ ದೃಢೀಕರಿಸ್ಕೊಡಿಸ್ತೀವಿ. ಅದನ್ನ ಬುಕ್ನೇ ಕೊಡಿ ಮತ್ತೆ ಕೇಳ ಕೇಳಪ್ಪ, ಅವೆಲ್ಲ ಕಾನೂನು ಚೌಕಟ್ಟಲ್ಲಿ ಅವ್ರ ಅಧಿಕಾರಿಗಳಾಗಿ ನಡಿಬೇಕಾಗುತ್ತೆ.
ಅಲ್ಲ, ನಾವು ಬುಕ್ ಕೊಡಿ ಅಂತ ಕೇಳ್ತಾ ಇಲ್ಲ. ಇವರು ಮಾಡಿರೋದನ್ನ ತೋರಿಸ್, ನಾವೇನು ಬುಕ್ ಕೊಡಿ ಅಂತ ಕೇಳ್ತಾ ಇಲ್ಲ ಅವ್ರಿಗೆ. ನಮ್ಮ
ಅಲ್ಲ, ಇದು ಮಕಾಂದು, ಅದು ಮಕಾಂದ್ ಏನಾಗೈತೆ ಅಂತ ಅಂದ್ರೆ ಹೆಣ ಉಣಕ್ ಹೋದ್ರೆ ನೀರ್ ಬರ್ತಾ ಬರುತ್ತೆ ಅಲ್ಲಿ.
ಅದ್ ಮಾಡ್ತೀವಿ. ಅದು
ದಯಮಾಡಿ ಹೇಳ್ತೀನಿ, ಹೆಣ ಹೂಣನೋ ಇಲ್ಲ ನೀರ್ ತೆಗಿಯೋನೋ ಹೇಳಿ ಸರ್.
ಈಗ ಇದು ಇಮ್ರಾನ್ ಏನ್ ಗೊತ್ತೇನಾ ಕೇಳ್ತಾ ಇಲ್ಲಿ, ಈಗ ಪಿ ಡಬ್ಲ್ಯೂ ಡಿ ಕಡೆದು ಡ್ರೈನ್ ಆಗಿರ್ಲಿಲ್ಲ, ಈಗ ಆಲ್ರೆಡಿ ಡ್ರೈ ಡ್ರೈನು.
ಹಾ.
ಅಂತಂದರೆ ಅವರ ಒಂದು ಉನ್ನತ ಶಿಕ್ಷಣ, ಅವರು ವಿದ್ಯೆಯನ್ನು ಪಡೆದಿರ್ತಕ್ಕಂಥದ್ದು, ಅವರು ರಾಜಕೀಯದಲ್ಲಿ ನಡ್ಕೊಂಬಂತ ಒಂದು ಹಾದಿಯಲ್ಲಿ ನಮಗೆಲ್ಲ ಒಂದು ಆದರ್ಶ ಅವರು ಅಂತ ಹೇಳ್ತಾ, ಅವರ ಕುಟುಂಬಕ್ಕೂ ಹಾಗೂ ಈ ರಾಜಕಾರಣಿಗಳು ಅವರು ಮತ್ತೆ ಇನ್ನೊಮ್ಮೆ ಹುಟ್ಟು ಬರಲಿ, ನಮಗೆ ಅಂಥ ರಾಜಕಾರಣಿ ಬರಬೇಕು. ಅವರ ಆದರ್ಶವನ್ನು ರಾಜಕಾರಣಿಗಳಾಗಲಿ ಯಾರೇ ಆಗಲಿ ನಾವೆಲ್ಲ ಅವ್ರನ್ನ ಒಂದು ಆದರ್ಶವನ್ನು ಪಾಲಿಸಿ ಅಂತ ಹೇಳ್ತಾ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಹೇಳ್ತಾ ಇದ್ದೀನಿ. ಹಾಗೆ ಈಗ ತಾನೇ ಮೊನ್ನೆ ಮಾಜಿ ಪ್ರಧಾನಮಂತ್ರಿಯವರು ಮನ್ಸು ಮನಮೋಹನ್ ಸಿಂಗ್ ಅವರು ಆರ್ಥಿಕ ತಜ್ಞರು. ಯಾಕೆ ಅಂತಂದರೆ ಆಧಾರ್ ಕಾರ್ಡ್ಗಳನ್ನು ಜಾರಿಗೆ ಕಳಿಸಿ, I T B T ಕಂಪ್ನಿಗಳನ್ನು ತಂದು.
ಅವಶ್ಯಕತೆ ಇಲ್ಲ.
ಆಯ್ತು ಆಯ್ತಲ್ಲ, ಅದೊಂದು ಆಯ್ತಾ?
ಅಧ್ಯಕ್ಷರ ವಿವೇಚನೆ ಬಿಟ್ಟಿದ್ದು ನಮಗೆ ಕೊಡಿ ಅಂದ್ರೆ ಪ್ರಸ್ತಾವ ಅಧ್ಯಕ್ಷರ ಕೊಡಿ.
ಅಲ್ಲ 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 ಅದೇನು ಮುಂದುವರ್ಸ್ತಾರೆ ಮುಂದುವರ್ಸಿ, ಪರವಾಗಿಲ್ಲ, ಆಯ್ತಲ್ಲ, ಬಿಡಿ ಅದನ್ನ. ಇನ್ನು ಮುಂದಕ್ಕೆ ಹೇಳ್ತಾರೆ, ಪ್ರತಿ ಇದರನ್ನು ಘಟನೋತ್ತರ ಘಟನೋತ್ತರ ತರ್ತೀರಾ ಅನುಮೋದನೆಗೆ. ಈಗಾಗಲೇ ಅವ್ರಿಗೆ ವರ್ಕ್ ಆರ್ಡರ್ ಕೊಟ್ಬಿಟ್ಟಿದ್ದೀವಿ ಅಂತ. ಘಟನೋತ್ತರ ಅಂತ ತರಕ್ಕೆ ಎಲ್ಲಿದೆ ಅವಕಾಶ ಇದೆಯಾ?
ಈಗ ಏನಾಗುತ್ತೆ ಅಂದ್ರೆ
ತುರ್ತು ಇದ್ದಾಗ
ಸರ್?
ತುರ್ತು ಅದೇ ನಾನು ಹೇಳ್ತೀನಿ ಸರ್, ಆಯ್ತು ಹೇಳಿ.
ಸರ್ ಕೇಳಿ ಸರ್, ಸರ್ ಕೇಳಿ ಸರ್, ತುರ್ತು ಅಂತ ಯಾರು ಹೇಳ್ಬೇಕು? ಅಧ್ಯಕ್ಷ ಹೇಳ್ಬೇಕು. ಯಾವ ರೀತಿಲಿ ಹೇಳ್ಬೇಕು? ಸಭೆ ಮಾಡಿ ಎಷ್ಟು ದಿನ ಆಗಿದೆ ಇಲ್ಲಿ ಇಲ್ಲಿವರೆಗೆ?
ಮೂರು ತಿಂಗಳಾಯ್ತು.
ಯಾಕಾಯ್ತು?
ಅಲ್ಲೇ ಕೇಳಿ ಈಗ.
ಮೇಡಮರೇ, ನಾನು ಹೇಳಿದ್ದು ಅಧ್ಯಕ್ಷರೇ, ಈಗ ತುರ್ತು ಅಂತ ಹೇಳ್ಬೇಕಾದ್ರೆ ನಿಮಗೆ ವಿಶೇಷ ಸಭೆ ಕರೆಯೋಕ್ಕೆ ಅವಕಾಶ ಇದೆ.
ಮತ್ತೆ ತುರ್ತು ಸಭೆ ಕರೆಯೋಕ್ಕೆ ಅಂತ ಅವಕಾಶ ಇದೆ, ಸಾಮಾನ್ಯ ಸಭೆ ಕರೆಯೋಕ್ಕೆ ಅಂತ ಅವಕಾಶ ಇದೆ. ಮೂರು ತಿಂಗಳಾಯ್ತು ಅಂತ ತಾವೇ ಒಪ್ಕೋತೀರ ಸಭೆಯಲ್ಲಿ. ತಿಂಗಳಿಗೆ ಒಂದೊಂದು ಸಭೆ ಮಾಡಬೇಕು ಅಂತ ಪುರಸಭೆ ನಿಯಮ ಇದೆ. ಏನು ಸರ್? ತಿಂಗಳಿಗೆ ಒಂದೊಂದು ಸಾಮಾನ್ಯ ಸಭೆ ಮಾಡಬೇಕು ಅಂತ ಪುರಸಭೆ ನಿಯಮ ಇದೆ. ಅದ್ರ ಮಧ್ಯೆ ನಿಮ್ಗೆ ಏನಾದ್ರು ತುರ್ತಿದ್ರೆ, ಅದ್ರ ಮಧ್ಯೆ ಏನಾದ್ರು ಸಭೆ ಕರಿಬೇಕು ಅಂತಾರೆ, ವಿಶೇಷ ಸಭೆ ಕರಿಬೇಕು, ತುರ್ತು ಸಭೆ.
ಶಾಸಕ ಸಿಎನ್ ಬಾಲಕೃಷ್ಣರವರ ನೇತೃತ್ವದಲ್ಲಿ ತಾಲೂಕು ವೀರಶೈವ ಸಮಾಜದ ವತಿಯಿಂದ ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿ ಕೇಂದ್ರದಲ್ಲಿರುವ ಸೋಮನಕಟ್ಟೆ ಕಾಡುಸಿದ್ದೇಶ್ವರ ಮಠದ ಶ್ರೀ ಕರಿವೃಷಭ ದೇಶಿಕೇಂದ್ರ ಸ್ವಾಮೀಜಿಯವರನ್ನ ಭೇಟಿ ಮಾಡುವ ಮೂಲಕ ಸಹಕಾರ ಕೋರಲಾಯಿತು. ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿ ಕೇಂದ್ರದಲ್ಲಿರುವ ಕಾಡುಸಿದ್ದೇಶ್ವರ ಮಠದಲ್ಲಿ ಆಯೋಜಿಸಿದ್ದ ಸಭೆಯಲ್ಲಿ ಶಾಸಕರು ಶ್ರೀಗಳಿಗೆ ಹೆಚ್ಚಿನ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಮಾತನಾಡಿದ ಶ್ರೀಗಳು, ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಶ್ರೀ ಕಾಡು ಬಸವೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ದೇಗುಲಗಳು ಪಟ್ಟಣದ ಮಧ್ಯಭಾಗದಲ್ಲಿವೆ. ಶಿಥಿಲಾವಸ್ಥೆಯಲ್ಲಿರುವ ಕಾರಣ ಇಲ್ಲಿಗೆ ಬರುವಂತಹ ಭಕ್ತರ ಸಂಖ್ಯೆ ಕಡಿಮೆಯಾಗುತ್ತಿದೆ. ಎಲ್ಲ ಭಕ್ತರು ಒಗ್ಗಟ್ಟಾಗಿ ಸಹಕಾರ ನೀಡಿ ಜೀರ್ಣೋದ್ಧಾರಗೊಳಿಸಿದರೆ ಈ ಎರಡು ಮೂಲ ದೇವರುಗಳ ಮೂಲ ಶಕ್ತಿ ಹೆಚ್ಚಾಗಿ ಭಕ್ತರ ಸಂಖ್ಯೆಯು ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತದೆ. ಇದರಿಂದ ಈ ಕ್ಷೇತ್ರದ ಅಭಿವೃದ್ಧಿಯಾಗುತ್ತದೆ. ತಾಲೂಕಿನ ವೀರಶೈವ ಸಮಾಜ ಒಟ್ಟಾಗಿ ಈ ಪುಣ್ಯ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಲಹೆ ನೀಡಿದರು.
ಎನಗೂ ಎನ ಗುಹೇಶ್ವರ ಲಿಂಗಕ್ಕೂ ಎತ್ತಣ ಎತ್ತೆತ್ತ ಸಂಬಂಧವಯ್ಯ ಅಂದಂಗೆ. ನುಣಿಕೆರೆ ಸ್ವಾಮಿಗಳು ಚಂದ್ರಾಪಟ್ಟಣೆಯಲ್ಲಿ, ನುಣಿಕೆರೆ ಸ್ವಾಮಿಗಳಲ್ಲಿ ಶಾಸಕರಲ್ಲಿ, ಹೌದಾ? ಆ ಒಂದು ಬಾಧಕದಲ್ಲಿರ್ತಕ್ಕಂಥ ಸನ್ನಿವೇಶ, ಆ ಪರಿಪೂರ್ಣವಾಗಿರ್ತಕ್ಕಂಥ ತಾಲೂಕಿನ ಯುವ ನಾಯಕರು, ಸಾಧಕರು, ಸಹೃದಯದಿಂದ ಸರ್ವಧರ್ಮದ ಪ್ರೀತಿಯ ಪಾತ್ರರಾಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಬಾಲಕೃಷ್ಣ ಅವರೇ, ಮತ್ತು ಪರಿಪೂರ್ಣವಾಗಿ ವೀರಶೈವರ ದುರಾದೃಷ್ಟ ಅಂತ ಹೇಳ್ಬೇಕು. ಯಾಕೆ ಮಾತು ಹೇಳ್ತೀನಪ್ಪ ಅಂದ್ರೆ, ಮೇಗಲಿಕೆರೆಯಲ್ಲಿನ ಬಸವಣ್ಣ ವಿರಾಜಮಾನಗೊಂಡಿರ್ತಕ್ಕಂಥ ಸನ್ನಿವೇಶ, ಆ ಒಂದು ಶಕ್ತಿ ಎಲ್ಲರಿಗೂ ಗೊತ್ತೈತಿ. ಆದರೂ ಅದು ನಾವು ಏನು ಮಾಡ್ತೇವೆ ಅಂದ್ರೆ ನಮ್ಗೆ ಅರ್ಥವಾಗ್ತಾ ಇಲ್ಲ ಅನ್ನಂಗೆ ಆಗೈತಿ. ಅಂದ್ರೆ ಬಸವಣ್ಣವ್ರು ಹೇಳಿದರು, ನಂಬು ನಂಬಲೆ ಮನವೇ ಹಂಬಲಿಸದಿರು, ನಂಬ ನಿಮ್ಮೆಲ್ಲರ ಒಂದು ಸಂಕಲ್ಪಕ್ಕೆ ನಾನು ಕೈಗೂಡಿಸಿ ಮಾಡ್ತೀನಿ ಅಂತ ಅಂದು ಹೇಳಿದ್ದಾರೆ, ಇಂದು ಹೇಳ್ತಾರೆ, ಈಗೂ ಹೇಳ್ತಾರೆ. ಎಂದೂ ಇಲ್ಲ ಅಂತಂದಿಲ್ಲ. ಯಾವತ್ತಾರು ಈಗ ಒಂದು ಹೋ ಒಂದು ಎರಡು ಸರ್ತಿಕಂತಂದ್ರೆ ಹೋದ ಚುನಾವಣೆಯಲ್ಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ಹಳ್ಳಿಯೊಳಗಿದ್ವಲ್ಪ ದಂಪತಿಗಳಿಬ್ಬರು ಬಂದು ಕೂಡ.
ಶಾಸಕ ಸಿಎನ್ ಬಾಲಕೃಷ್ಣರವರು ಮಾತನಾಡಿ, ಮೇಗಲಕೆರೆಯ ಎಲ್ಲಾ ಸಮಾಜದ ಮುಖಂಡರೊಂದಿಗೆ ಸಭೆಯನ್ನ ನಡೆಸಿ ಅವರಿಂದಲೂ ಜೀರ್ಣೋದ್ಧಾರಕ್ಕೆ ನೆರವು ಸಹಕಾರ ಕೇಳಲು ಸಭೆ ನಡೆಸುತ್ತೇನೆ ಎಂದರು.
ಕಾಡುಬಸವೇಶ್ವರ ಸ್ವಾಮಿ, ಶ್ರೀ ಆಂಜನೇಯ ಸ್ವಾಮಿ ಎರಡೂ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಸರ್ಕಾರ ಹಾಗೂ ಭಕ್ತಾದಿಗಳಿಗೆ ಹೆಚ್ಚಿನ ಸಹಕಾರ ಕೊಡಿಸುವ ಭರವಸೆ ನೀಡಿದರು. ಶೀಘ್ರದಲ್ಲೇ ದೇವಾಲಯ ಜೀರ್ಣೋದ್ಧಾರಕ್ಕೆ ಭೂಮಿ ಪೂಜೆ ನಡೆಸುವಂತೆ ಪೂಜ್ಯ ಶ್ರೀಗಳಿಗೆ ಮನವಿ ಮಾಡಲಾಗಿದೆ. ಎಲ್ಲ ಕೆಲಸಗಳು ಶ್ರೀಗಳ ಮಾರ್ಗದರ್ಶನದಲ್ಲಿ ನಡೆದರೆ ಬೇಗ ಪೂರ್ಣಗೊಳ್ಳುವ ದೃಷ್ಟಿಯಿಂದ ತಾಲೂಕು ವೀರಶೈವ ಸಮಾಜದ ಯೋಗದೊಂದಿಗೆ ಶ್ರೀಗಳಿಗೆ ಈ ಬಗ್ಗೆ ಮನವರಿಕೆ ಮಾಡಿಕೊಡಲಾಗಿದೆ ಎಂದರು.
ಈ ಸಂದರ್ಭದಲ್ಲಿ ನಮ್ಮ ಹಾಸನ ಜಿಲ್ಲಾ ವೀರಶೈವ ಮಹಾಸಭಾದ ಅಧ್ಯಕ್ಷರಾಗಿರುವಂಥ ಶ್ರೀಪಾದ ಶ್ರೀ ಪರಮೇಶ್ವರೇ, ಹಾಗೆ ಅದೇ ರೀತಿ ಜಿಲ್ಲಾ ಹಾಗೂ ತಾಲೂಕಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಭಕ್ತಾದಿಗಳೇ, ಏನು ನಮ್ಮ ಚನ್ನರಾಯಪಟ್ಟಣ ಮೇಗ್ಲಕೇರಿನಲ್ಲಿ ಪೂಜ್ಯರ ಒಂದು ಸಲಹೆ ಸಂಕಲ್ಪ ಸುಮಾರು ವರ್ಷಗಳಿಂದಲೂ ಕೂಡ ಅಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡಬೇಕು, ಆ ಬೀಳುವ ಸ್ಥಿತಿಯಲ್ಲಿರ್ತಕ್ಕಂಥ ಕಾಡಬಸವೇಶ್ವರ ಸ್ವಾಮಿ ದೇವಾಲಯವನ್ನು ಪುನರ್ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಹೊಂದಿ ನನ್ನ ಹತ್ರ ಹತ್ತಾರು ಬಾರಿ ದೂರವಾಣಿ ಮೂಲಕ ಮತ್ತು ನೇರವಾಗಿ ಮಾತನಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಏನು ಯಾಕೆಂದರೆ ತುಂಬ ಐತಿಹಾಸಿಕವಾದಂಥ ಧಾರ್ಮಿಕವಾಗಿ ಒಂದು ತನ್ನದೇ ಆದಂಥ ಮಹತ್ವವನ್ನು ಹೊಂದಿರತಕ್ಕಂಥ ಸ್ಥಳ ಅಂತ ನಾವು ಭಾವಿಸಿದ್ದೇವೆ. ಪೂಜ್ಯರಿಗೂ ಕೂಡ ಅಲ್ಲಿ ಕಾಡಬಸವೇಶ್ವರ ಮತ್ತು ಮೇಗ್ಲಕೆರೆಗೆ ಸಂಬಂಧಪಟ್ಟ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಇವತ್ತು ಒಂದು ಒಳ್ಳೆಯ ಕಾಲ ಬಂದಿದೆ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ತಮ್ಮ ನಮ್ಮ ಜಿಲ್ಲಾ ಪ್ರತಿನಿಧಿಗಳು, ನಮ್ಮ ತಾಲೂಕಿನ ವೀರಶೈವ ಸಮಾಜದ ಎಲ್ಲ ನಮ್ಮ ಆತ್ಮೀಯರು ಕೂಡ ನಮಗೆ ಇವತ್ತು ಹೋಗಲೇಬೇಕು ಅಂತೇಳಿ ನಾನೇ ಸಮಯನ ಪೂಜ್ಯರು ಯಾವಾಗ ಬರ್ತಾರೆ ಅಂತಾದಾಗ ಅವರು ಪ್ರವಾಸದಲ್ಲಿದ್ದಾರೆ, ಮೂರು ಗಂಟೆಗೆ ಸಮಯವನ್ನು ನಿಗದಿ ಮಾಡಿದ್ದಾರೆ ಅಂತ ಅದಕ್ಕೆ.
ಈ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ಉದ್ಯಮಿ ಪ್ರಭುಸ್ವಾಮಿ, ಮುಖಂಡರುಗಳಾದ ತೋಟಿ ನಾಗರಾಜ್, ಎನ್ಆರ್ ಕೃಪಾಶಂಕರ್, ಮಾವಿನಹಳ್ಳಿ ಸುರೇಶ್, ಸಂತೆ Shivaraj Chiranjeevi, Shivaswamy, T M Girish, N S Girish, Mulagere Girish, Rudraswamy, Kumaraswamy, police Narayanagowda ಇದ್ದರು.
ಪಾದಾರವಿಂದಗಳಿಗೆ ಪ್ರಪ್ರಥಮವಾಗಿ ನಮನ ಮಾಡಿ, ಇವತ್ತೇನು ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬಾಲಣ್ಣವರ ಸ್ಥಿತಿ ಅಧಿಕಾರಯುತ ಬಂದ ಮೇಲೆ ತಾಲೂಕಿನ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಧಾರ್ಮಿಕವಾಗಿ ದೇವಾಲಯಗಳು ನಿರ್ಮಾಣ ಆಗಿರ್ತಕ್ಕಂಥದ್ದು ಅವರ ಪಾದಸ್ಪರ್ಶುವ ಕಣೆ ಅವರಿರ್ತಕ್ಕಂಥ ಹೃದಯ ವೈಶಾಲ್ಯದಿಂದ ಇವತ್ತು ಕೆಲಸ ಕಾರ್ಯಗಳು ತುಂಬ ವಿಶೇಷವಾಗಿ ನಡ್ಕೊಂಡು ಬಂದಿದ್ದಾವೆ. ಅದರೊಳಗಡೆಗೂ ಕೂಡ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಬಗ್ಗೆ ಅತ್ಯಂತ ಗೌರವಪೂರ್ವಕವಾಗಿ ನಡ್ಕೊಂಡು ಅವರೆಲ್ಲ ಆಗುವಂಥ ಸಮಸ್ಯೆಗಳ ಬಗ್ಗೆ ಇವ್ರು ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ ಅಂತಕ್ಕಂಥ ಬಸವಣ್ಣ ತತ್ವದ ಆಧಾರದ ಮೇಲೆ ನಡ್ಕೊಂಡಿರ್ತಕ್ಕಂತಹ ಜನಪ್ರತಿನಿಧಿಯು.
ಮಾಡಿದ್ವಿ. ಕರ್ಸೋದು ಒಂದು ಮೂರು ಐದು ಐನೂರು ಜನಕ್ಕೆ ಊಟ ಮಾಡಿಸಿ ಒಂದು ಮುನ್ನೂರು ಜನ ಬರೋರು, ಊಟ ಮಾಡ್ಕೊಂಡು ಬರೋರು. ಆವಾಗ ಬಂದಾಗ ಇಲ್ಲೆಲ್ಲ ಯಾರೋ ಇನ್ನೇನು ಒಂದು ಒಳ್ಳೆ ಇದು ಅಂತ ಇದ್ದಾಗ ಏನೋ ಒಂದು ಆತಂಕ ಇದ್ದೇ ಇರುತ್ತೆ. ಅದರಲ್ಲಿ ಬಂದು ಬಿಟ್ಟು ಮುಂದುವರಿಯಕ್ಕೆ ಯಾವ್ದು ಅವಕಾಶವೇ ಇಲ್ಲ. ಅದಕ್ಕೇನೋ ಒಂದು ಅಡ್ಡಿ. ನಾನು ಹೇಳ್ತಾ ಇರೋದು ಒಂದು ಪಾಸಿಟಿವ್, ನೀವು ಯಾರೇ ಮಿನಿಸ್ಟರ್ ಆಗಿರ್ಬೋದು, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಅಲ್ಲಿ ನಮ್ಮ ಕೆಲಸ ಆಗುತ್ತೆ ಇಲ್ಲ, ಇದು ಮಾಡಿದ್ರೆ ಏನಾಗುತ್ತೆ? ಈಗ ಮೂವತ್ತು ವರ್ಷದಿಂದಲೂ ಇದೇ ಕೆಲಸ ಮಾಡಿಕೊಂಡು ಇದೇ ಕೆಲಸ ಮಾಡ್ತಿದೆ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಮುಳುಕೆರೆ ಗ್ರಾಮದ ಶ್ರೀ ಭೈರವೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತುರುವೇಕೆರೆ ತಾಲೂಕು ಯೋಜನಾ ಕಚೇರಿ ವತಿಯಿಂದ ಐದು ಲಕ್ಷ ರುಗಳ ಸಹಾಯಧನವನ್ನು ನೀಡಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ನುಗ್ಗೇಹಳ್ಳಿ ಹೋಬಳಿಯ ಮುಳುಕೆರೆ ಗ್ರಾಮದ ಶ್ರೀ ಭೈರವೇಶ್ವರ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತುರುವೇಕೆರೆ ತಾಲೂಕು ಯೋಜನಾ ಕಚೇರಿ ವ್ಯಾಪ್ತಿಯ ದಿಡ್ಗಾ ವಲಯದ ವತಿಯಿಂದ ಹಮ್ಮಿಕೊಂಡಿದ್ದ ಸಹಾಯಧನದ ಡಿಡಿ ವಿತರಣೆ ಕಾರ್ಯಕ್ರಮದಲ್ಲಿ ದೇವಾಲಯದ ಸಮಿತಿ ಸದಸ್ಯರಿಗೆ ಡಿಡಿ ವಿತರಣೆ ಮಾಡಿದ ಮಾತನಾಡಿದ ಅವರು, ಪ್ರಪಂಚದಲ್ಲಿ ನ್ಯಾಯ, ನೀತಿ, ಧರ್ಮದ ಮೇಲೆ ನಿಂತಿರುವ ಯಾವುದಾದರೂ ಕ್ಷೇತ್ರ ಇದೆ ಎಂದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾತ್ರ. ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ನೂರಕ್ಕೂ ಹೆಚ್ಚು ಡೈರಿ ಕಟ್ಟಡಗಳ ನಿರ್ಮಾಣಕ್ಕೆ ಹಾಗೂ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧನಸಹಾಯ ಮಾಡುತ್ತಾ ಬರುತ್ತಿದೆ. ಇದರ ಜೊತೆಗೆ ತಾಲೂಕಿನ ಅನೇಕ ಗ್ರಾಮಗಳ ಕೆರೆಗಳ ಪುನಶ್ಚೇತನಕ್ಕೆ ಹೆಚ್ಚಿನ ಒತ್ತು ನೀಡಿದೆ ಎಂದರು. ಗ್ರಾಮದ ಭೈರವೇಶ್ವರ ದೇವಾಲಯ ನಿರ್ಮಾಣಕ್ಕೆ ಈ ಹಿಂದೆಯೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಎರಡು ಲಕ್ಷ ರುಗಳನ್ನು ನೀಡಿದ್ದರು. ಈಗ ಪುನಃ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಐದು ಲಕ್ಷ ರುಗಳನ್ನು ನೀಡಿದ್ದಾರೆ. ಇದರಿಂದ ದೇವಾಲಯ ನಿರ್ಮಾಣಕ್ಕೆ ಹೆಚ್ಚಿನ ಅನುಕೂಲವಾಗಲಿದೆ. ತಾವು ಕೂಡ ಈಗಾಗಲೇ ಹೆಚ್ಚಿನ ಸಹಕಾರ ನೀಡಿದ್ದು, ಮುಂಬರುವ ಆರ್ಥಿಕ ವರ್ಷದ ಏಪ್ರಿಲ್ ನಂತರ ಇನ್ನೂ ಹೆಚ್ಚಿನ ಅನುದಾನ ಒದಗಿಸುವುದಾಗಿ ಭರವಸೆ ನೀಡಿದರು. ಚನ್ನರಾಯಪಟ್ಟಣ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದ ತೋಟಿ ಜೈರಾಮ್ ಮಾತನಾಡಿ, ಗ್ರಾಮಾಭಿವೃದ್ಧಿ ಯೋಜನೆಯ ಮುಖಾಂತರ ಅನೇಕ ಮದ್ಯವರ್ಜನ ಶಿಬಿರಗಳ ಮುಖಾಂತರ ಪಾನಮುಕ್ತರನ್ನಾಗಿಸುವ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡುವುದು, ಕೆರೆಗಳ ಅಭಿವೃದ್ಧಿ ಸೇರಿದಂತೆ ಸಮಾಜಮುಖಿ ಕಾರ್ಯಕ್ರಮಗಳ ಯೋಜನೆ ಮಾಡುತ್ತಾ ಬರುತ್ತಿದೆ ಎಂದರು. ಯೋಜನೆಯ ತುಮಕೂರು ಒಂದು ಜಿಲ್ಲೆಯ ಜಿಲ್ಲಾ ನಿರ್ದೇಶಕರು ಸತೀಶ್ ಸುವರ್ಣ ಮಾತನಾಡಿ, ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣರವರಿಗೆ ಹೊಸ ವರ್ಷದ ಡೈರಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ತುರುವೇಕೆರೆ ತಾಲೂಕಿನ ಯೋಜನಾಧಿಕಾರಿ ಯಶೋಧರ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯ ನೇರಲಕೆರೆ ಇಂದ್ರಜಿತ್, ದೇವಾಲಯ ಸಮಿತಿ ಅಧ್ಯಕ್ಷ ಪಟೇಲ್ ಮಂಜೇಗೌಡ, ಖಜಾಂಚಿ ಮಹೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ದಿನೇಶ್, ಮುಖಂಡರುಗಳಾದ ತೋಟಿ ನಾಗರಾಜ್, ಎಂಆರ್ ವಾಸು, ವೀರಶೈವ ಮುಖಂಡ ಎನ್ಆರ್ ಕೃಪಾಶಂಕರ್, ಯುವ ಮುಖಂಡ ಮೊಳಕೆರೆ ಚೇತನ್ ಬಾಬು, ನಿವೃತ್ತ ಶಿಕ್ಷಕ ಬಸವರಾಜ್, ದೇವರಾಜ್, ಜಗದೀಶ್, ಎಚ್ಎಂ ಬಸವರಾಜ್, ಅಶೋಕಣ್ಣ, ನಟರಾಜ್, ಶಿವನಂಜೇಗೌಡ, ಪುನೀತ್, ಸತೀಶ್, ರಮೇಶ್, ಬೈರೇಗೌಡ, ಕೃಷ್ಣೇಗೌಡ, ಸುರೇಶ್, ಮಂಜುನಾಥ್, ಎಂಆರ್ ಕೃಷ್ಣ, ಎಂಬಿ ಚೇತನ್, ಲೋಕೇಶ್, ಬೈರೇಗೌಡ, ಒಕ್ಕೂಟದ ಪದಾಧಿಕಾರಿಗಳಾದ ಜಗದೀಶ್, ಡೈರಿ ಗಿರೀಶ್, ವಲಯದ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಈಗ ಏನಾದ್ರು ದೇವಸ್ಥಾನ ಹಾಳು ಬಿದ್ದಿದ್ರೆ ಏನು ಹಾಳು ಬಿದ್ದು ದೂರ ಆಗೈತಲ್ಲ ಅಂತ ಅಲ್ಲಿ ವಿಚಾರ ಇರೋದು. ಅದಕ್ಕೆ ಇವತ್ತು ಶ್ರೀ ಕ್ಷೇತ್ರ ಮಂಜುನಾಥನ ಆಶೀರ್ವಾದದಿಂದ ಒಂದು ಮಹತ್ ಕಾರ್ಯ ಇಲ್ಲಿ ವಿಶೇಷವಾಗಿ ನೆರವೇರಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಶುದ್ಧ ಜಲ ಘಟಕಗಳನ್ನ ಇವತ್ತು ನಾನು ಫಸ್ಟ್ ಎಮ್ ಎಲ್ ಎ ಆದಾಗ ನಾನು ರಿಕ್ವೆಸ್ಟ್ ಹನ್ನೆರಡು ಶುದ್ಧ ಜಲ ಘಟಕಗಳು ಮಾಡಿಕೊಟ್ರು. ಅದೇ ನಮ್ಮ ಇವೆಲ್ಲ ಬಹುಶಃ ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡ್ತಿದ್ದಾರೆ ಅಂದ್ರೆ ಸರ್ಕಾರನು ಕೂಡ ಆ ನಾಚೋ ರೀತಿ ಆ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅವ್ರ ಸೇವೆ. ಯಾಕಂದ್ರೆ ಶಿಸ್ತು, ಸಂಯಮ, ಅದೇ ರೀತಿ ಆರ್ಥಿಕ ಶಿಸ್ತನ್ನ ಆ ಪಡಿಬೇಕಾದ್ರೆ ಶ್ರೀ ಕ್ಷೇತ್ರದ ಸಂದೇಶವನ್ನ ನಾವೆಲ್ಲರೂ ಕೂಡ ಅನುಸರಣೆ ಮಾಡಿದ್ರೆ ನಮ್ಮ ಬದುಕು ಕೂಡ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಆರ್ಥಿಕ ಶಿಸ್ತನ್ನ ಇವತ್ತು ಈ ರಾಜ್ಯದಲ್ಲಿ ಕಲಿಸ್ತಕ್ಕಂಥದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಹಕಾರ ನೀಡಿದೆ. ಎಲ್ಲ ಕಡೆ ಸಾಮೂಹಿಕ ಸತ್ಯನಾರಾಯಣ ಪೂಜೆಗಳನ್ನು ಮಾಡೋದ್ರ ಮೂಲಕ ಜನರು ಧಾರ್ಮಿಕ ದಾರಿಗೆ, ಧಾರ್ಮಿಕತೆಗೆ, ಒಂದು ಸಾಮಾಜಿಕ ಬದುಕಿಗೆ ಇವತ್ತು ಶಕ್ತಿ ತುಂಬುವಂತ ಅವಕಾಶ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಆಗಿ.
ನ್ಯಾಯಾಲಯಕ್ಕೆ ಸಾಕ್ಷಿ ಹೇಳುವ ಸಲುವಾಗಿ ಆಗಮಿಸಿದ ಕುಟುಂಬದ ಮೇಲೆ ಸಿನಿಮೀಯ ರೀತಿಯಲ್ಲಿ ಹಲ್ಲೆ ಮಾಡಿದ ಘಟನೆ ಸೋಮವಾರದಂದು ಬೆಳಗ್ಗೆ ನ್ಯಾಯಾಲಯದ ಮುಂಭಾಗ ನಡೆದಿದ್ದು, ರಕ್ತಸಿಕ್ತವಾದ ಹೋರಾಟಕ್ಕೆ ಪಟ್ಟಣದ ನಾಗರಿಕರು ಬೆಚ್ಚಿ ಬಿದ್ದಿದ್ದು, ಈ ಸಂಬಂಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚನ್ನರಾಯಪಟ್ಟಣ ನ್ಯಾಯಾಲಯಕ್ಕೆ ಸಾಕ್ಷಿ ಹೇಳಲು ಬಂದ ಕುಟುಂಬದವರ ಮೇಲೆ ಸಿನಿಮಾ ಶೈಲಿಯಲ್ಲಿ ಹಲ್ಲೆ ಮಾಡಿರುವ ಘಟನೆ ಚನ್ನರಾಯಪಟ್ಟಣದ ನ್ಯಾಯಾಲಯದ ಮುಂಭಾಗ ನಡೆದಿದೆ. ಹಿರೇಸಾವೆ ಹೋಬಳಿ ಅಂಕನಹಳ್ಳಿ ಗ್ರಾಮದಿಂದ ಬಂದ ಕುಟುಂಬದ ಮೇಲೆ ಚನ್ನರಾಯಪಟ್ಟಣ ಮೂಲದ ದಿನೇಶ್ ಎಂಬುವವರು ಹಲ್ಲೆ ಮಾಡಿದ್ದಾರೆ ಎನ್ನಲಾಗಿದೆ. ಜೆಎಂಎಫ್ಸಿ ನ್ಯಾಯಾಲಯದ ಮುಂಭಾಗ ಘಟನೆ ನಡೆದಿದ್ದು, ನ್ಯಾಯದೇವತೆಯ ಆವರಣದಲ್ಲಿಯೇ ಮಾರಣಾಂತಿಕ ಹಲ್ಲೆ ನಡೆಸಿರುವುದು ಸಮಾಜವೇ ತಲೆ ತಗ್ಗಿಸುವಂತದ್ದಾಗಿದೆ. ಈ ಘಟನಾವಳಿಯ ವಿಡಿಯೋ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ಅಂಕನಹಳ್ಳಿ ಗ್ರಾಮದ ವೆಂಕಟೇಶ್ ಮತ್ತು ಇವರ ದಾಯಾದಿಗಳ ನಡುವೆ ಕೋರ್ಟ್ನಲ್ಲಿ ಕೇಸ್ ನಡೆಯುತ್ತಿತ್ತು. ಇಂದು ಕುಟುಂಬ ಸಮೇತ ಆಗಮಿಸಿ ಜಾಮೀನು ವ್ಯಾಜ್ಯದ ವಿಚಾರಣೆಗಾಗಿ ಕುಟುಂಬ ಸಮೇತ ಆಗಮಿಸಬೇಕೆಂದು ನ್ಯಾಯಾಧೀಶರು ಆದೇಶ ನೀಡಿದ್ದರು. ಅದರಂತೆ ವೆಂಕಟೇಶ್, ಆತನ ಭಾವ ಮಂಜುನಾಥ್, ಅಕ್ಕ ಮಧುಕುಮಾರಿ, ಪತ್ನಿ ರಮ್ಯಾ ಸೇರಿದಂತೆ ಏಳು ತಿಂಗಳ ಹಸುಗೂಸಿನೊಂದಿಗೆ ತಮ್ಮ ಕಾರಿನಲ್ಲಿ ಚನ್ನರಾಯಪಟ್ಟಣದ ನ್ಯಾಯಾಲಯಕ್ಕೆ ಇಂದು ಬೆಳಗ್ಗೆ ಆಗಮಿಸಿದ್ದರು. ನ್ಯಾಯಾಲಯದ ಮುಂಭಾಗ ಕಾರ್ ನಿಲ್ಲಿಸಿ ಕಾರಿನ ಬಾಗಿಲು ತೆಗೆದು ಇಳಿಯುವ ಸಂದರ್ಭದಲ್ಲಿ ಅಪರಿಚಿತ ವ್ಯಕ್ತಿಗಳು ಏಕಾಏಕಿ ಮಾರಕಾಸ್ತ್ರಗಳಿಂದ ಕುಟುಂಬಸ್ಥರ ಮೇಲೆ ದಾಳಿ ನಡೆಸಿದ್ದಾರೆ. ಇದರಿಂದ ವೆಂಕಟೇಶ್ ಮಂಜುನಾಥ್ಗೆ ಹಲ್ಲೆ ನಡೆಸಿ ಅಲ್ಲಿಂದ ಪರಾರಿಯಾಗಲು ಯತ್ನಿಸಿದ್ದಾರೆ. ಈ ವೇಳೆ ಸ್ಥಳೀಯರು ಹಿಡಿದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎನ್ನಲಾಗಿದೆ. ಹಲ್ಲೆಗೆ ಕಾರಣರಾದವರನ್ನ ಚನ್ನರಾಯಪಟ್ಟಣ ಮೂಲದ ದಿನೇಶ್, ಚೇತನ್, ಬೆಂಗಳೂರು ಮೂಲದ ಪ್ರಕಾಶ್ ಎಂದು ತಿಳಿದುಬಂದಿದೆ. ಸದ್ಯ ಸಾರ್ವಜನಿಕರೇ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಎಂದು ತಿಳಿದುಬಂದಿದೆ. ಗಾಯಾಳುಗಳಾದ ಮಂಜುನಾಥ್ ಮತ್ತು ವೆಂಕಟೇಶ್ ಎಂಬುವವರನ್ನ ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ. ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಪಕ್ಕದಲ್ಲಿನ ಜಾಗದಲ್ಲಿ ಹೈಟೆಕ್ ವಾಣಿಜ್ಯ ಮಳಿಗೆ ನಿರ್ಮಾಣಕ್ಕೆ ಟೆಂಡರ್. ಜನವರಿಯಲ್ಲಿ ಗುದ್ದಲಿ ಪೂಜೆ, ಒಂಬತ್ತು ತಿಂಗಳಲ್ಲಿ ಪುರಭವನ ಉದ್ಘಾಟನೆ. ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಹೇಳಿಕೆ ನೀಡಿದ ಶಾಸಕರು. ಪಟ್ಟಣದ ಮೇಗಲಕೆರೆಯಲ್ಲಿರುವ ವೀರಶೈವ ಸಮುದಾಯಗಳ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯಕ್ಕಾಗಿ ತಿಪಟೂರಿನ ಕಾಡುಸಿದ್ದೇಶ್ವರ ಮಠದ ಸ್ವಾಮಿಗಳನ್ನ ಭೇಟಿ ಮಾಡಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಮುಳಕೆರೆ ಭೈರವೇಶ್ವರ ದೇವಾಲಯ ಜೀರ್ಣೋದ್ಧಾರಕ್ಕೆ ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ಐದು ಲಕ್ಷ ರುಗಳ ನೆರವು. ಕೌಟುಂಬಿಕ ಕಲಹ, ನ್ಯಾಯಾಲಯದಲ್ಲಿದ್ದ ಪ್ರಕರಣಕ್ಕೆ ಸಾಕ್ಷಿ ನುಡಿಯಲು ಬಂದವರ ಮೇಲೆ ಸಿನಿಮೀಯ ಶೈಲಿಯಲ್ಲಿ ಹೊಡೆದಾಟ. ಪಟ್ಟಣದ ಪೊಲೀಸ್ನವರಿಂದ ಪ್ರಕರಣ ದಾಖಲು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.